Hi ಸ್ನೇಹಿತರು, welcome back to BealertJob YouTube channel. ಈ ವಿಡಿಯೋದಲ್ಲಿ ನಾವು ಕರ್ನಾಟಕ ಕೃಷಿ ಮಾರ್ಕೆಟಿನ ತೊಗರಿ ಬೆಲೆಗಳನ್ನು ನೋಡ್ತಿದ್ದೀವಿ. ದಿನಾಂಕ ಒಂದು 14 ಡಿಸೆಂಬರ್ 2023. ಸ್ನೇಹಿತರೆ, ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಈ ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಾಂಧವರು ಎಲ್ಲರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ಸ್ನೇಹಿತರೆ, ನಾವು ನೋಡ್ತಾ ಇದ್ದೀವಿ ತೊಗರಿ ಬೆಲೆಗಳನ್ನು. ದಿನಾಂಕ ಬಂದು 14 ಡಿಸೆಂಬರ್ 2023. ಮೊದಲು ಬಂದು ಕಲಬುರಗಿ ಕೃಷಿ ಮಾರುಕಟ್ಟೆಯಲ್ಲಿ ತೊಗರಿ ಕನಿಷ್ಠ ಬೆಲೆ 8609, ಗರಿಷ್ಠ ಬೆಲೆ ಬಂದು 9711 ರೂಪಾಯಿ, ಮಧ್ಯಸ್ಥ ಬೆಲೆ ಬಂದು 9311. ಕೊಪ್ಪಳ ಕೃಷಿ ಮಾರುಕಟ್ಟೆಯಲ್ಲಿ ತೊಗರಿ ಕನಿಷ್ಠ ಬೆಲೆ 7012. ಇದು ಬಂದು ಕನಿಷ್ಠ ಬೆಲೆ, ಗರಿಷ್ಠ ಬೆಲೆ ಮತ್ತು ಮಧ್ಯಸ್ಥ ಬೆಲೆ 7012 ರೂಪಾಯಿ ಹೋಗಿದೆ. ಬಳ್ಳಾರಿ ಕೃಷಿ ಮಾರುಕಟ್ಟೆಯಲ್ಲಿ ತೊಗರಿ ಬಂದು ಕನಿಷ್ಠ ಬೆಲೆ 5020, ಗರಿಷ್ಠ ಬೆಲೆ 9787, ಮಧ್ಯಸ್ಥ ಬೆಲೆ ಬಂದು 8559. ಬಸವ ಕಲ್ಯಾಣ ಕೃಷಿ ಮಾರುಕಟ್ಟೆಯಲ್ಲಿ ತೊಗರಿ ಕನಿಷ್ಠ ಬೆಲೆ 8000, ಗರಿಷ್ಠ ಬೆಲೆ ಬಂದು 9250, ಮಧ್ಯಸ್ಥ ಬೆಲೆ ಬಂದು 8500. ಬಾಗಲಕೋಟೆ ಕೃಷಿ ಮಾರುಕಟ್ಟೆಯಲ್ಲಿ ತೊಗರಿ ಬಂದು ಕನಿಷ್ಠ ಬೆಲೆ 8089, ಗರಿಷ್ಠ ಬೆಲೆ 9351, ಮಧ್ಯಸ್ಥ ಬೆಲೆ ಬಂದು 9095. ಬೀದರ್ ಕೃಷಿ ಮಾರುಕಟ್ಟೆಯಲ್ಲಿ ತೊಗರಿ ಕನಿಷ್ಠ ಬೆಲೆ 4011, ಗರಿಷ್ಠ ಬೆಲೆ ಬಂದು 9761, ಮಧ್ಯಸ್ಥ ಬೆಲೆ ಬಂದು 9068. ಯಾದಗಿರಿ ಕೃಷಿ ಮಾರುಕಟ್ಟೆಯಲ್ಲಿ ಕೆಂಪು ವೆರೈಟಿ ತೊಗರಿ ಕನಿಷ್ಠ ಬೆಲೆ ಬಂದು 8499, ಗರಿಷ್ಠ ಬೆಲೆ 10,269, ಮಧ್ಯಸ್ಥ ಬೆಲೆ ಬಂದು 9803. ಇನ್ನು ಯಾದಗಿರಿ ಕೃಷಿ ಮಾರುಕಟ್ಟೆಯಲ್ಲಿ ಬಿಳಿ ಜೋಳ, ಸಾರಿ, ಬಿಳಿ ತೊಗರಿ ವೆರೈಟಿ ಕನಿಷ್ಠ ಬೆಲೆ ಬಂದು 9639, ಗರಿಷ್ಠ ಬೆಲೆ 10,322, ಮಧ್ಯಸ್ಥ ಬೆಲೆ ಬಂದು 10,109. ರಾಯಚೂರು ಕೃಷಿ ಮಾರುಕಟ್ಟೆಯಲ್ಲಿ ಸ್ನೇಹಿತರೆ, ಕೆಂಪು ವೆರೈಟಿ ತೊಗರಿ ಕನಿಷ್ಠ ಬೆಲೆ ಬಂದು 4950, ಗರಿಷ್ಠ ಬೆಲೆ ಬಂದು 9851. ಇನ್ನು 9489 ಬಂದು ಮಧ್ಯಸ್ಥ ಬೆಲೆ ಹೋಗಿದೆ. ರೋಣ ಕೃಷಿ ಮಾರುಕಟ್ಟೆಯಲ್ಲಿ ಸ್ನೇಹಿತರೆ, ನಾವು ನೋಡಿದರೆ 8511 ರೂಪಾಯಿ ರೇಟು ಹೋಗಿದೆ. ಇನ್ನು ನಾವು ಇಲ್ಲಿ ಲಿಂಗಸೂಗೂರು ಕೃಷಿ ಮಾರುಕಟ್ಟೆಯಲ್ಲಿ ನೋಡಿದರೆ ಸ್ನೇಹಿತರೆ, 10,000 ರೂಪಾಯಿ ರೇಟ್ ಎಂಬುದು ಹೋಗಿದೆ. ಸ್ನೇಹಿತರೆ, ಇದಿಷ್ಟು ಕರ್ನಾಟಕ ಕೃಷಿ ಮಾರ್ಕೆಟಿನ ತೊಗರಿ ಬೆಲೆಗಳು. ದಿನಾಂಕ ಬಂದು 14 ಡಿಸೆಂಬರ್ 2023. ಸ್ನೇಹಿತರೆ, ನಮ್ಮ ಚಾನಲ್ದಲ್ಲಿ ರೈತರು ಸಂಬಂಧಿಸಿದಂತಹ ವೀಡಿಯೋಸ್ ಅಪ್ಡೇಟ್ಸ್ ಬರ್ತಾ ಇರ್ತವೆ ಮತ್ತು ವರ್ಕ್ ಫ್ರಮ್ ಹೋಮ್ ಜಾಬ್ಸ್ ಸಂಬಂಧಿಸಿದ ಮನೆಯಲ್ಲೇ ಇದ್ದು ವರ್ಕು ಮಾಡುವ ಕೆಲಸ ವೀಡಿಯೋಸ್ ಸಹ ಬರ್ತಾ ಇರ್ತವೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಈ ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಾಂಧವರೆಲ್ಲರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ ಅಂತ ಹೇಳ್ತಾ, ಸ್ನೇಹಿತರೆ, ತಪ್ಪದೆ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜೈ ಜವಾನ್, ಜೈ ಕಿಸಾನ್, ಜೈ ಹಿಂದ್.